Hi friends, welcome to my channel. ನೋಡಿ, ಈ ವಿಡಿಯೋದಲ್ಲಿ ಒಂದು ಟ್ರಿಕ್ ಇದೆ. ಆಲ್ರೆಡಿ ಒಂದು 3 ಟ್ರಿಕ್ಸ್ಗಳನ್ನು ಮಾಡಿದ್ದೀನಿ ಮತ್ತು ಒಂದು 10 ಟ್ರಿಕ್ಸ್ಗಳ ಒಂದು ವಿಡಿಯೋ ಆಲ್ರೆಡಿ ಮಾಡಿದ್ದೀನಿ. ಬಟ್ ಇದು TETಗೆ ಯೂಸ್ ಆಗುವಂತಹ, ಟೀಚರ್ಸ್ಗೆ ಅಥವಾ ಯಾವುದೇ ಒಂದು ಕಾಂಪಿಟೇಟಿವ್ ಎಕ್ಸಾಮ್ಗೆ ಯೂಸ್ ಆಗುವಂಥ ಒಂದು ಟ್ರಿಕ್ ಇದೆ ನೋಡಿ ಫ್ರೆಂಡ್ಸ್. ಮೊದಲು ಟ್ರಿಕ್ಕನ್ನು ನೋಡಿ ಹೋಗೋಕ್ಕಿಂತ ಮುಂಚೆ ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಇಲ್ಲಿ ನೋಡಿ 9ನೇದು. ಓಕೆ, ಕುವೆಂಪು ಶ್ರೀರಾಮರು ನಾದ ಮುಖೇಶಿಯ ಚಿಕ್ಕ ಆಸ್ತಿ ಮತ್ತು ಬಾವಿಯನ್ನು ಸಮಗ್ರವಾಗಿ UGCಗೆ ಕೊಟ್ಟರು. ಮತ್ತು ನೋಡಿ, ಕುವೆಂಪು ಶ್ರೀರಾಮರು ನಾದ ಮುಖೇಶಿಯ ಚಿಕ್ಕ ಆಸ್ತಿ ಮತ್ತು ಬಾವಿಯನ್ನು ಸಮಗ್ರವಾಗಿ UGCಗೆ ಕೊಟ್ಟರು. ಇದೇನಪ್ಪ ಅಂದರೆ ಟ್ರಿಕ್ಕು, ಜ್ಞಾನಪೀಠ ಪ್ರಶಸ್ತಿ ಪಡೆದಂಥ ಕನ್ನಡಿಗರ ಬಗ್ಗೆ ಒಂದು ಟ್ರಿಕ್ ಇದೆ ನೋಡಿ. ಕುವೆಂಪು ಶ್ರೀರಾಮರು ಅಂತಂದರೆ ಕುವೆಂಪು ಅವರ ಒಂದು ಶ್ರೀರಾಮಾಯಣ ದರ್ಶನಂ ಕೃತಿಗೆ ಏನು ಬಂದಿದೆ, ಜ್ಞಾನಪೀಠ ಪ್ರಶಸ್ತಿ ಬಂದಿದೆ 1967ರಲ್ಲಿ. ಇನ್ನು ನೋಡಿ, ನಾದ ಮುಖೇಶಿ, ನಾದ ಅಂದರೆ ನಾ ಅಂದರೆ ನಾಲ್ಕು ತಂತಿ, ದ ಅಂದರೆ ದರಾ ಬೇಂದ್ರೆ. ಸೊ ದರಾ ಬೇಂದ್ರೆ ಅವರ ನಾಲ್ಕು ತಂತಿ ಒಂದು ಕೃತಿಗೆ 1973ರಲ್ಲಿ ಒಂದು ಪ್ರಶಸ್ತಿ ಸಿಕ್ಕಿದೆ. ಆಮೇಲೆ ಮುಕೇಶಿ, ಮುಕೇಶಿ ಅಂದರೆ ಮು ಅಂದರೆ ಮುಖರ್ಜಿಯ ಕನಸುಗಳು, ಕೇಶಿ ಅಂದರೆ ಕೆ ಶಿವರಾಮ್ ಕಾರಂತ್ ಅವರು 1977ರಲ್ಲಿ ಅವರಿಗೆ ಮುಖರ್ಜಿಯ ಕನಸುಗಳು ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ಸಿಕ್ಕಿದೆ. ಇನ್ನು ಚಿಕ್ಕ ಆಸ್ತಿ, ಚಿಕ್ಕ ಅಂದರೆ ಚಿಕ್ಕವೀರ ರಾಜೇಂದ್ರ, ಚಿಕ್ಕ ಅಂದರೆ ಮಾಸ್ತಿ, ಆಸ್ತಿ ಮಾಸ್ತಿ ಈ ಥರ ಮಾಡಿದ್ದೀನಿ. ಮಾಸ್ತಿಯನ್ನು ಅವರನ್ನು ಕನ್ನಡದ ಆಸ್ತಿ ಅಂತ ಕರೀತಾರೆ. ಸೊ ಚಿಕ್ಕ ಆಸ್ತಿ ಅದು ಯಾರಪ್ಪ ಅಂದ್ರೆ ಚಿಕ್ಕ ಮಾಸ್ತಿಯವರು. ಆಸ್ತಿ ಅಂತಂದರೆ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರು. ಇವರಿಗೆ 1983ರಲ್ಲಿ ಚಿಕ್ಕವೀರ ರಾಜೇಂದ್ರ ಕೃತಿಗೆ ಅವರಿಗೆ ಜ್ಞಾನಪೀಠ ಪ್ರಶಸ್ತಿ ಸಿಕ್ಕಿದೆ. ಇನ್ನು ನೆಕ್ಸ್ಟ್ ನೋಡಿ, ಚಿಕ್ಕ ಆಸ್ತಿ ಬಾವಿಯನ್ನು, ಭಾ ಅಂತಂದರೆ ಭಾರತ ಸಿಂಧು ರಶ್ಮಿ, ವಿ ಅಂದರೆ VK Gokak ಅವರು. ಸೊ ಈ ಒಂದು VK Gokak ಅವರ ಭಾರತ ಸಿಂಧು ರಶ್ಮಿ ಕೃತಿ 1990ರಲ್ಲಿ ಏನು ಮಾಡಿದ್ದಾರೆ, ಜ್ಞಾನಪೀಠ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ. ಇನ್ನು ಸಮಗ್ರವಾಗಿ UGCಗೆ ಕೊಟ್ಟರು. ಇವರಿಗೆಲ್ಲರಿಗೂ ಒಂದು ಪರ್ಟಿಕ್ಯುಲರ್ ಸಪ್ರೇಟ್ ಆಗಿರುವಂಥ ಒಂದು ಕೃತಿಗೆ ಸಿಕ್ಕಿದೆ. ಬಟ್ ಏನು UR Ananthamurthy ಅವರಿಗೆ, ಗಿರೀಶ್ ಕಾರ್ನಾಡ್ ಅವರಿಗೆ, ಚಂದ್ರಶೇಖರ್ ಕಂಬಾರ್ ಅವರಿಗೆ ಸಮಗ್ರ ಸಾಹಿತ್ಯಕ್ಕೆ ಸಿಕ್ಕಿದೆ. ಸಮಗ್ರ ಸಾಹಿತ್ಯ ಅಂದರೆ ಎಲ್ಲ ಒಂದು ಸಾಹಿತ್ಯ ಅವ್ರು ಏನು ಬರ್ದಾರೆ, ಕೃತಿ ಆಗಿರೋ, ಕವನ ಆಗಿರ್ಬೋದು, ಗ್ರಂಥಗಳಾಗಿರ್ಬೋದು, ಅವೆಲ್ಲ ಸೇರಿ ಅವರಿಗೆ ಕೊಟ್ಟಿದ್ದಾರೆ. ಸೊ ಅದಕ್ಕೆ ನಾನು ಏನು ಮಾಡಿ ಸಮಗ್ರ ಅಂತ ವರ್ಡ್ ಯೂಸ್ ಮಾಡಿದ್ದೀನಿ. ಇಲ್ಲಿ ನೋಡಿ, UGC ಅಂದರೆ ಯು ಅಂದರೆ UR Ananthamurthy, G ಅಂದರೆ ಗಿರೀಶ್ ಕಾರ್ನಾಡ್, C ಅಂದರೆ ಚಂದ್ರಶೇಖರ್ ಕಂಬಾರ್ ಅವರು. ಇವರಿಗೆ UGCಗೆ ಸಮಗ್ರವಾಗಿ ಕೊಟ್ಟರ, ಸಮಗ್ರವಾಗಿ ಸಮಗ್ರ ಸಾಹಿತ್ಯ ಕೊಟ್ಟರ. ನೋಡಿ, ಸಮಗ್ರ ಸಾಹಿತ್ಯ UR ಅನಂತಮೂರ್ತಿಗೆ 1994ರಲ್ಲಿ, ಗಿರೀಶ್ ಕಾರ್ನಾಡ್ ಅವರಿಗೆ 1998ರಲ್ಲಿ, ಚಂದ್ರಶೇಖರ್ ಕಂಬಾರ್ ಅವರಿಗೆ 2010ರಲ್ಲಿ ಜ್ಞಾನಪೀಠ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ. ನೋಡಿ ಫ್ರೆಂಡ್ಸ್, ಒಂದು ಸೆಕೆಂಡ್ ನೋಡಿರಿ, ಅದು ಟ್ರಿಕ್ಕನ್ನು. ಕುವೆಂಪು ಶ್ರೀರಾಮರು ನಾದ ಮುಖೇಶಿಯ ಚಿಕ್ಕ ಆಸ್ತಿ ಮತ್ತು ಬಾವಿಯನ್ನು ಸಮಗ್ರವಾಗಿ UGCಗೆ ಕೊಟ್ಟರು. ಡೈಲಿ ಇದನ್ನು ಏನ ಒಂದು ಟೈಮ್ ಫ್ರೀ ಟೈಮ್ ಇದ್ದಾಗ, ಸ್ನಾನ ಮಾಡುವಾಗ ಅಥವಾ ಏನಾದರೂ ನಾಷ್ಟ ಮಾಡುವಾಗ, ಟೀ ಕುಡಿಯೋವಾಗ, ಏನಾದರೂ ಹೊರಗಡೆ ಹೋಗುವಾಗ, ವಾಕಿಂಗ್ ಮಾಡುವಾಗ ನೀವು ಇದನ್ನು ಒಂದು ದಿನಕ್ಕೆ 5ರಿಂದ 10 ಸಾರಿ ನೀವು ಅಂತಂದ್ರೆ ಆರಾಮಾಗಿ ನಿಮಗೆ ನೆನಪಾಗುತ್ತೆ. ಒಂದು ಸರಿ ಅನ್ನೋದು ಮತ್ತು ಇದಂದ್ರೆ ಏನಂತೇಳಿ ನೀವು ಅದನ್ನು ಡಿಕೋಡ್ ಮಾಡೋದು, ಕೋಡನ್ನು ಡಿಕೋಡ್ ಹೊಡಿದನ್ನು ಇದನ್ನು ಏನು ಶಾರ್ಟ್ ಫಾರ್ಮ್ ಅದ, ಇದನ್ನು ಹೊಡ್ಕೊಂಡು ಒಂದು ಸರಿ ನೆನಪು ಮಾಡ್ಕೊಳ್ಳೋದು, ಮತ್ತು ಇದನ್ನು ಏನು ಅಂದಿರ್ತೀವಿ ಇದನ್ನು ಹೊಡ್ಕೊಂಡು ನೆನಪು ಮಾಡ್ಕೋಬೇಕು. ಈ ರೀತಿ ಆದರೆ ಕಾಂಪಿಟೇಟಿವ್ ಎಕ್ಸಾಮನ್ನು ನೀವು ಈಸಿಯಾಗಿ ಪಾಸ್ ಮಾಡೋದು. ಇಲ್ಲಾಂದರೆ ಹೊಳ್ಳಿ ಇದನ್ನು ಓದೋಕ್ಕೂ ಅಥವಾ ಒಂದು 6 ತಿಂಗಳು ಬಿಟ್ಟು ಇದನ್ನು ಈ ಒಂದು ಸಬ್ಜೆಕ್ಟ್ ಓದೋಕ್ಕೆ ಹೋದರೆ ನಿಮಗೆ ಕ್ಯಾಚ್ ಆಗೋದಿಲ್ಲ. ಅದೇ ಈ ಒಂದು ಟ್ರಿಕ್ ಇತ್ತಂದರೆ ಈಸಿಯಾಗಿ ಓನ್ಲಿ 5 ಮಿನಿಟ್ಸಲ್ಲಿ ಮತ್ತೆ ಹೊಳ್ಳಿ ಕ್ಯಾಚ್ ಆಗುತ್ತೆ ನಿಮಗೆ. ಸೊ ನೋಡಿ ಫ್ರೆಂಡ್ಸ್, ಈ ಒಂದು ಡಿಸ್ಕ್ಲೇಮರ್ ಇದೆ. ಈ ಎಲ್ಲ ಹಕ್ಕುಗಳನ್ನು ಕಾಯ್ದಿರಿಸಿದೆ. ಈ ವಿಡಿಯೋದ ಯಾವುದೇ ಭಾಗವನ್ನು ಅಥವಾ ಈ ಥರ ಮಾಡಿರುವಂಥ ಒಂದು ಟ್ರಿಕ್ಕನ್ನು ನಮ್ಮ ಒಂದು ಅನುಮತಿ ಇಲ್ಲದೆ ಯಾರು ಇದನ್ನು ಮುದ್ರಿಸೋದಾಗಲಿ, ಕಾಪಿ ಮಾಡೋದಾಗಲಿ, ಪ್ರಿಂಟ್ ಮಾಡೋದಾಗಲಿ, ಸೇಮ್ ಆ್ಯಸ್ ಯೂಟ್ಯೂಬ್ ವಿಡಿಯೋನ ಅಥವಾ ಈ ಒಂದು ಐಡಿಯಾನ ಏನಾದರೂ ನೀವು ನಕಲು ಮಾಡೋದನ್ನು ಮಾಡಿದ್ರಿ ಅಂತಂದರೆ ನಾವು ಇದ್ರ ಮೇಲೆ ಒಂದು ಕಾನೂನುಬದ್ಧ ಕ್ರಮವನ್ನು ಕೈಗೊಳ್ತೀವಿ ಹಾಗೂ ಆ ಒಂದು ನಷ್ಟ ಭರ್ತಿಗೆ ನೀವು ಹೊಣೆಗಾರರಾಗಿರ್ತೀರಿ ಅಂತ ಹೇಳ್ತಾ, ಮತ್ತೇನೋ ಬೇಕಾದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. All the best friends, have a great day friends.